ಸ್ನೇಹಿತರೆ, North Korea ಅಂದರೆ ಕಿಮ್ಮಣ್ಣನ ನಾಡು, ಕಿಮ್ ಜಾಂಗ್ ಉನ್ರ ಏನಂತ ಹೇಳ್ತಾರೆ ದೇಶ. ಈ North Korea ದ ಜನ ಬೇರೆ ದೇಶದೊಂದಿಗೆ ಕಾಂಟ್ಯಾಕ್ಟನ್ನು ಇಟ್ಕೊಳ್ಳೋದು ತುಂಬ ಕಮ್ಮಿ, ನಿಮಗೆ ಗೊತ್ತೇ ಇದೆ. ಇನ್ನು ಅಲ್ಲಿನ ಅಧ್ಯಕ್ಷ ಏನು ಹೇಳ್ತಾರೆ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಕೂಡ ಅಷ್ಟೇ, ಎಲ್ಲೆಲ್ಲಿಗೂ ಹೋಗಲ್ಲ, ಅಂದರೆ ಕರೆದ ದೇಶಗಳಿಗೆಲ್ಲ ಹೋಗೋಲ್ಲ. ಅವರಿಗೊಂದು ಪರ್ಟಿಕ್ಯುಲರ್ ಇಷ್ಟೇ ಜನರು ನನ್ನ ಫ್ರೆಂಡ್ಸ್, ಇವ್ರ ದೇಶಗಳಿಗೆ ಮಾತ್ರ ನಾನು ಹೋಗೋದು ಅನ್ನುವಂತಹ ಒಂದು ಮನೋಭಾವ ಇದೆ. ಹಾಗಾಗಿ ಅವರು ಸಿಕ್ಕ ಸಿಕ್ಕ ದೇಶಗಳಿಗೆ ಹೋಗಲ್ಲ. ಅವರ ಫ್ರೆಂಡ್ಸ್ ಇವಾಗ ಯಾರು China, ಇನ್ನು Russia, ಹೀಗೆ ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ. ಇದೀಗ ಕಿಮ್ ಜಾಂಗ್ ಉನ್ China ಗೆ ಬಂದಿದ್ದರು, ಅಲ್ಲಿ ಶಾಂಘೈ ಸಹಕಾರ ಸಭೆಗೆ ಬಂದಿದ್ದರು. ಇನ್ನು ಹಾಗೆ ಅಲ್ಲದೆ China ದವರು ನಡೆಸಿದಂತಹ ಮಿಲಿಟ್ರಿ ಪೆರೇಡ್ನಲ್ಲಿ ಕೂಡ ಕಿಮ್ ಜಾಂಗ್ ಉನ್ ಭಾಗಿಯಾಗಿದ್ದರು. ಇನ್ನು ಮಿಲಿಟ್ರಿ ಪೆರೇಡ್ನಲ್ಲಿ ಅತ್ಯಂತ ಉತ್ಸಾಹದಿಂದ ಕಿಮ್ ಜಾಂಗ್ ಉನ್ ಭಾಗಿಯಾಗಿದ್ದರು. ಇನ್ನು ಕಿಮ್ ಜಾಂಗ್ ಉನ್ China ಗೆ ವಿಶೇಷವಾದ ಫ್ಲೈಟ್ನಲ್ಲಿ ಬರಲಿಲ್ಲ. ಇವರು 1000 ಕಿಲೋಮೀಟರ್, ಅಂದರೆ ಏನು China ಗೆ North Korea ದಿಂದ 1000 ಕಿಲೋಮೀಟರ್, ಈ 1000 ಕಿಲೋಮೀಟರನ್ನು ಕೂಡ ಅವರು ಟ್ರೈನ್ ಮೂಲಕವೇ ಬಂದಿದ್ದಾರೆ. ಟ್ರೈನ್ ಮೂಲಕವೇ ಅವರು ಪ್ರಯಾಣವನ್ನು ಬೆಳೆಸಿ ಬಂದಿದ್ದಾರೆ. ಯಾಕೆ ಅಂತ ನೀವು ಕೇಳಬಹುದು. ಒಂದು, ಕಿಮ್ ಜಾಂಗ್ ಉನ್ಗೆ ಫ್ಲೈಟ್ ಅಂದರೆ ಭಯ ಅಂತೆ. ಇನ್ನೊಂದು ವಿಷಯ ಅಂತಂದರೆ North Korea ದ ಬಳಿ ಬೇರೆ ದೇಶಗಳ ಬಳಿ ಇರುವಂತಹ ಅತ್ಯಾಧುನಿಕ ಫ್ಲೈಟ್ಗಳಾಗಿರಬಹುದು, ಇದೆಲ್ಲ ಇಲ್ಲ. ಹಾಗಾಗಿ ಅವರು ಬೇರೆ ದೇಶಗಳಿಗೆ ಅವರಿಗೋಸ್ಕರನೇ ವಿಶೇಷವಾಗಿ ಸಿದ್ಧಪಡಿಸಿದ ರೈಲಿನಲ್ಲಿ ಬರ್ತಾರೆ. ಇನ್ನು ಕಿಮ್ ಜಾಂಗ್ ಉನ್ China ಗೆ ಬಂದು ಏನೆಲ್ಲ ಮಾಡಿದ್ರು, ಯಾರನ್ನೆಲ್ಲ ಭೇಟಿಯಾದರು, ಎಸ್ಪೆಷಲಿ ಅಲ್ಲಿನ ಅಧ್ಯಕ್ಷ Xi Jin Ping, China ದ ಅಧ್ಯಕ್ಷ Xi Jin Ping ಜೊತೆಗೆ Russia ದ ಅಧ್ಯಕ್ಷ ಪುಟಿನ್ ಜೊತೆಗೂ ಕೂಡ ಭೇಟಿಯಾಗಿದ್ದಾರೆ. ಇದನ್ನು North Korea ಸ್ಟೇಟ್ ಮೀಡಿಯಾ ಒಂದು 1 ಅವರ್ ಡಾಕ್ಯುಮೆಂಟ್ರಿ ಮಾಡಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಕಿಮ್ ಜಾಂಗ್ ಉನ್ ಖುಷಿ ಖುಷಿಯಿಂದ ಮಾತನಾಡ್ತಾ ಇರುವಂತಹ ವಿಡಿಯೋಗಳಾಗಿರಬಹುದು, ಅವರು ಮಿಲಿಟರಿ ಪೆರೇಡ್ನಲ್ಲಿ ಭಾಗವಹಿಸಿದ ಒಂದು ವಿಷಯಗಳಾಗಿರಬಹುದು, ಇದೆಲ್ಲವನ್ನು ಕೂಡ ಹಂಚಿಕೊಂಡಿದ್ದಾರೆ. ಇನ್ನು ಕಿಮ್ ಜಾಂಗ್ ಉನ್ China ಗೆ ಬಂದಿರುವಂಥದ್ದು ಬಹಳ ವಿಶೇಷ. ಯಾಕಂತ ಹೇಳಿದ್ರೆ ಕಿಮ್ ಜಾಂಗ್ ಉನ್ ಆಗಲೇ ಹೇಳಿದಂತೆ ಸಿಕ್ಕ ಸಿಕ್ಕ ದೇಶಗಳಿಗೆ ಹೋಗಲ್ಲ, ಓನ್ಲಿ ಅವರ ಫ್ರೆಂಡ್ಲಿ ಕಂಟ್ರಿಗೆ ಮಾತ್ರ ಹೋಗ್ತಾರೆ. ಇನ್ನು ಕಿಮ್ ಜಾಂಗ್ ಉನ್ ಬಗ್ಗೆ ಕೆದಕಿದಷ್ಟು ಬಹಳ ರೋಚಕವಾದ ವಿಷಯಗಳು ಗೊತ್ತಾಗ್ತಾನೆ ಹೋಗುತ್ತೆ. ಕಿಮ್ ಜಾಂಗ್ ಉನ್ ನಿಮಗೆ ಗೊತ್ತಿರಬಹುದು, ಒಬ್ಬ ಹುಚ್ಚು ದೊರೆ ಅಂತಲೇ ಹೇಳಬಹುದು, ಸರ್ವಾಧಿಕಾರಿ. ಆತನ ನಾಡಿನಲ್ಲಿ ಆತ ಹೇಳಿದ್ದೇ ವೇದವಾಕ್ಯ, ಆತ ಮಾಡಿದ್ದೇ ಶಾಸನ. ಅಲ್ಲಿನ ಜನರಿಗೂ ಕೂಡ ಅಷ್ಟೇ ಹೊರಗಿನ ಪ್ರಪಂಚದ ಕುರಿತು ಯಾವುದೇ ರೀತಿಯಾದ ಸಂಪರ್ಕ ಇಲ್ಲ, ಹೊರಗಿನ ಪ್ರಪಂಚ ಹೇಗಿದೆ ಅನ್ನೋದರ ಬಗ್ಗೆ ಕೂಡ ಅವರಿಗೆ ಮಾಹಿತಿ ಇಲ್ಲ. ಅಷ್ಟೂ ಕೂಡ ಅಲ್ಲಿನ ಜನರನ್ನು ಏನಂತ ಹೇಳ್ತಾರೆ, ತುಂಬ ಹಿಂಸಿಸೋದ್ರ ಜೊತೆಗೆ ಅಲ್ಲಿನ ಜನರಿಗೆ ನಾನೇ ದೇವರು ಅನ್ನುವ ರೀತಿಯಲ್ಲಿ ಕಿಮ್ ಜಾಂಗ್ ಉನ್ ವರ್ತಿಸ್ತಾರೆ. ಇನ್ನು ಕಿಮ್ ಜಾಂಗ್ ಉನ್ ಏನು ಶೃಂಗಸಭೆಗೆ ಬಂದಿದ್ರಲ್ಲ, ಆ ಸಂದರ್ಭದಲ್ಲಿ ಅವರು ಕೂತ ಸ್ಥಳವನ್ನೆಲ್ಲವನ್ನ ಕೂಡ ಯಾವುದೇ DNA ಸಿಗಬಾರ್ದು ಅಂತ ಹೇಳಿ ಅವರು ಕೂತು ಎದ್ದ ನಂತರದಲ್ಲಿ ಅಲ್ಲಿದ್ದ ಧೂಳನ್ನಾಗಿರಬಹುದು, ಆ DNAಗಳನ್ನೆಲ್ಲ ಅಳಿಸಿ ಹಾಕಲಾಗಿದೆ. ಇನ್ನು ಏನು North Korea ಸ್ಟೇಟ್ ಮೀಡಿಯಾ ಬಿಡುಗಡೆ ಮಾಡಿರುವಂತಹ 1 ಅವರ್ ಡಾಕ್ಯುಮೆಂಟ್ರಿಯಲ್ಲಿ ಪುಟಿನ್ ಹಾಗೆ ಕಿಮ್ ಜಾಂಗ್ ಉನ್ ಕಾರಿನಲ್ಲಿ ಕೂತು ಮಾತನಾಡಿದ್ದು, ತುಂಬ ಜಾಲಿಯಾಗಿ ರೈಡ್ ಮಾಡಿರುವಂಥದ್ದನ್ನೆಲ್ಲ ನೀವು ಆ ಡಾಕ್ಯುಮೆಂಟ್ರಿಯಲ್ಲಿ ನೋಡಬಹುದು.
가스 계산은 천문하고 따뜻한 열정 넘치는 웃음을 남기었습니다.